ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ಹೋರಿಗಳ ಅಲ್ಲೋ
ಅಲ್ಲ, ಕಡೆ ಅಲ್ಲ, ಅಲ್ಲಿ ಬರ್ತಾ ಇದಾರೆ ನೋಡಿ ಸಾಹೇಬ್.
ಕಡೆಯಲ್ಲೋ. ವ್ಯಾಪಾರ
ವ್ಯಾಪಾರ ಒಂದು ಮೂವತ್ತು.
ಒಂದು ಮೂವತ್ತು. ಕಡೆಯಲ್ಲ.
ಹಾಂ, ಬಳ್ಳಾರಿ ಸಮುದ್ರ.
ಯಾವೂರು? ಬಳಲ ಸಮುದ್ರ. ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಪ್ಪ. ಆರಂಭ ಮಾಡವೆ?
ಹ್ಞೂ
ಹ್ಞೂ, ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹ್ಞೂ.
ಹ್ಞೂ ಹ್ಞೂ.
ಯಾಕೆ ತಕ್ಕೊಂಡಿದ್ದಾರೆ ಈಗ ನೀವು?
ಯೂಟ್ಯೂಬ್ಗೆ ಹಾಕ್ತೀವಿ.
ಹಾಂ, ಯೂಟ್ಯೂಬ್ಗೆ.
ಎಷ್ಟು ಸ್ವಾಮಿ ಇವು? ಸಂತೆದೆಲ್ಲ ಯೂಟ್ಯೂಬ್ ಹಾಕೋದು.
ಒಂದು ಮೂವತ್ತು.
ಅಲ್ಲಿ ಓರಿದವಲ್ಲ ಅವ್ನು ಹಿಡೀರಿ ಅಂತವ.
ವಾದ್ವಲ್ಲ. ಅಣ್ಣ ಏನು ಹೇಳಿದ್ರ?
ಒಂದು ಐವತ್ತು.
ಒಂದು ಐವತ್ತು. ಹೋರಿಗಳ ಅಲ್ಲೋ ಕಡೆಯಲ್ಲೋ.
ಹ್ಞೂ, ಓರ್ಗುಳೆ. ಅಲ್ಲೋ ಕಡೆಯಲ್ಲ.
ಯಾವೂರು?
ಅರೇಹಳ್ಳಿ.
ಅರೇಹಳ್ಳಿ. ನಿಮ್ಮ ಹೆಸರು?
ಹೆಸರು ನಾಗರಾಜ.
ನಾಗರಾಜು. ಆರಂಭ ಮಾಡವ?
ಆರಂಭ ಮಾಡವೆ.
ಹಸಿಗೇನು ಹೇಳ್ತಿದ್ರ?
ನಲವತ್ತು.
ನಲ್ವತ್ತು ಸಾವಿರ. ಎಷ್ಟನೇ ಸೋಲು?
ನಾಲ್ಕನೇ ಸೋಲು.
ನಾಲ್ಕನೇದು. ಅಲ್ಲೋ ಕಡೆಯಲ್ಲೋ.
ಕಡೆಯಲ್ಲೇ.
ಆರಾಮ. ಹಾಲು ಎಷ್ಟು ಬರ್ತಾವೆ?
ಹಾಲು ಈದ್ರೆ ಆರರಿಂದ ಏಳು.
ಆರರಿಂದ ಏಳು ಬರ್ತಾವೆ.
ಯಾವ ಒಂದಿನ ಏನ್ ಟಿವಿ ನೋಡ್ಲಿಲ್ಲ, ಬರೀ ವಾರ ವಾರ ಬಂದು ಮಾಡ್ಕೊಂಡು ವಾರ ಸಹ್ಯ.
ಯಾವ?
ಈಗೆಲ್ಲ ತಿಂಗ್ಳಾಗ ನಾವೆಲ್ಲ ವರ್ಷ ಒಂದಿನ ಟಿವಿ ನೈನ್ಗಿಂತ ಒಂದಿನ. ಅವ್ರು ಯಾವಾಗಲೂ ಕೊಟ್ಟ ನೀನು ಅಲ್ಲಿರ್ಬೇಕಲ್ಲ.
ಅಣ್ಣ ಏನು ಹೇಳಿದ್ಯಾ? ಮೂವತ್ತೈದು ಸಾವಿರನಾ? ಅಲ್ಲೋ ಅಲ್ಲೋ. karunada creation. ಮಳೆಯಲ್ಲ, karunada creation. ಅದಕ್ಕೇನು ಹೇಳಿದ್ರ?
ಇದಕ್ಕೆ ನಲವತ್ತು ಹೇಳ್ತಾರೆ.
ನಲ್ವತ್ತು ಸಾವಿರ. ಅಲ್ಲೋ
ಅದು ಮನೆಯಲ್ಲೇ.
ಕರ ಯಾವ್ದು ಇದ್ರದಾ?
ನೀವಣ ಹಂಗೆ ಹೆಂಗ್ ಬೇಕಂತ ಬೇಕಾ ಬಿಟ್ಟು ಕೇಳಿ ಹೋಗೋದಲ್ಪ ಅಣ್ಣ.
ಯಾವೂರು?
ಪಲ್ಟಿಕೆರೆ. ಪಲ್ಟಿಕೆರೆ.
ಕೊರಟೀಕೆರೆ.
ಒಂದ್ ಹಚ್ಚರ್ ಪಾಠ ತೆಗ್ರಿ ಗುರುಗಳೇ.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜು. ವಾರ ವಾರ ಸಂತೆಗೆ ಬರ್ತಾ ಇರ್ತಾರ?
ಏನ?
ಸಂತೆಗೆ ವಾರ ವಾರ ಬರ್ತಾ ಇರ್ತಾರ?
ಹಾಂ.
ಹಾಂ ಹಾಂ.
ವಿಡಿಯೋ ಮಾಡು ರಮೇಶ್ ಅಣ್ಣ ಅಂತ.
ಯಜಮಾನ ಏನು ಹೇಳಿದ್ರ?
ಮೂವತ್ತೆರಡು ಹೇಳಿದ್ದು.
ಮೂವತ್ತೆರಡು ಸಾವಿರ. ಎಷ್ಟನೇ ಸೋಲು?
ಎರಡನೇ ಸಲ.
ಎರಡನೇದು. ಅಲ್ಲೋ
ಅಲ್ಲಿ ಕುಡಿದಿದ್ದು.
ಕೊಡತ್ತೆ. ಹಾಲು ಎಷ್ಟು ಬರ್ತವೆ?
ಮೂರು ಲೀಟ್ರ್.
ಮೂರು ಲೀಟ್ರ್. ಯಾವೂರು?
ಹತ್ತಿಮೆಗೆ.
ಹಾಂ, ಹತ್ತಿಮಿಗೆ.
ಹತ್ತಿಮೆಗೆ ಹತ್ತಿಮೆಗೆ.
ನಿಮ್ಮ ಹೆಸರು?
ಚಂದ್ರಪ್ಪ ಅಂತ.
ಚಂದ್ರಪ್ಪ. ಏನು ಹೇಳಿದ್ರ? ಇಪ್ಪತ್ತೈದು ಸಾವಿರ. ವರಿನಾ? ಇದಕ್ಕೆ ಮೂವತ್ತೈದು ಸಾವಿರ. ಎಷ್ಟನೇ ಸೋಲು? ಎಷ್ಟನೇ ಸೋಲು? ಎಷ್ಟನೇ ಸೋಲು?
ನಾನು
ಅಣ್ಣ ಏನು ಹೇಳಿದ್ರ?
ನಲವತ್ತೈದು.
ನಲವತ್ತೈದು ಸಾವಿರ. ವರಿನಾ?
ಹೊಸ.
ಹಸು. ಅಲ್ಲೋ?
ಅಲ್ಲು ನಾಲ್ಕಲ್ಲು.
ನಾಲ್ಕಲ್ಲು. ಯಾವೂರು?
ಸೋಮನಹಳ್ಳಿ. ಸೋಮನಹಳ್ಳಿ.
ಸೋಮನಹಳ್ಳಿ. ಹಾಂ ಹಾಂ. ನಲವತ್ತೈದು ಸಾವಿರನಾ? ಎಷ್ಟನೇ ಸೋಲು?
ಎರಡನೇ ಸೂಲು.
ಎರಡನೇದು. ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಅಣ್ಣ ಹಸುಗಳ
ಹ್ಞೂ
ಏನು ಹೇಳಿದ್ರ?
ಇಪ್ಪತ್ತೈದು.
ಹಾಂ, ಜೊತೆಯಿಂದ ಎಪ್ಪತ್ತೈದಾ?
ಇಪ್ಪತ್ತೈದು. ಹ್ಞೂ ಹಾಂ
ಕರುಗಳು ಇದ್ರವೇನಾ? ಅ- ಅಲ್ಲೋ
ಅಲ್ಲಿಲ್ಲ.
ಬಾಯಿಗೂಡವಾ?
ಹ್ಞೂ ಹುಳಿಯಾರು.
ಯಾವೂರು? ಹುಳಿಯಾರು. ಹ್ಞೂ ಹ್ಞೂ. ನಿಮ್ಮ ಹೆಸರು?
ಪ್ರದೀಪ ಅಂತ.
ಪ್ರದೀಪ್.
ಏನು ಹೇಳಿದ್ರ ವ್ಯಾಪಾರ? ಹಾಂ, ಅಣ್ಣ ಏನು ಹೇಳಿದ್ರ ವ್ಯಾಪಾರ? ಕೊಡೋದಲ್ವಾ? ಹಾಂ ಹಾಂ ಹಾಂ, ಬಿಡಿ ಬಿಡಿ ಬಿಡಿ, ಬೇಡ. ಅಣ್ಣ ಏನು ಹೇಳಿದ್ರ ಇದಕ್ಕೆ? ಐವತ್ತು. ಇದಕ್ಕೆ ಐವತ್ತು. ಇದಕ್ಕೆ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು.
ಅಲ್ಲೋ ಎಲ್ಲ ಕಡೆ ಎಲ್ಲ.
ಕಡೆಯಲ್ಲ.
ಯಾವೂರು?
ಸಿದ್ದಪ್ಪನಟ್ಟಿ.
ಸಿದ್ದಪ್ಪನಟ್ಟಿ. ನಿಮ್ಮ ಹೆಸರು?
ಸುಬ್ಬಣ್ಣ ಅಂತ.
ಸುಬ್ಬಣ್ಣ. ಎಲ್ಲ ವ್ಯಾಪಾರನಾ? ಹಾಂ.
ಪ್ರತಿ ಗುರುವಾರ
ಹಾಂ
ಸಿಂಧಿ ಹಸ ದನಿ ದನಿನ ಸಂತೆ ಆಗುತ್ತಿದೆ.
ಹಾಂ,
ಖಂಡಿತವಾಗಿ ಎಲ್ಲರೂ ಬನ್ನಿ.
ನಿಮ್ಮ ಹೆಸರು?
ನರಸಿಂಹಪ್ಪ, ಹೊಸದುರ್ಗ.
ಯಾವೂರು? ಹಾಂ, ಹೊಸದುರ್ಗ.
ಹಾಂ, ಎಸ್.
ಗುರು ಗುರುವಾರ ಸಂತೆ ಆಗುತ್ತೆ.
ಹಾಂ, ಪ್ರತಿ ಗುರುವಾರ ಸಂತೆ ಆಗುತ್ತೆ.
ಹಾಂ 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 ಹಾಂ, ಒಳ್ಳೆ ರೇಟಿಗೆ ಸಿಗ್ತವೆ.
ಹಾಲು ಕೊಡುವ ಹಸುಗಳು, ಎಮ್ಮೆ, ಕರಿಯ ಎಮ್ಮೆ ಎಲ್ಲ ಸಿಗುತ್ತದೆ. ಹಾಂ, ಒಳ್ಳೆ ಕಮ್ಮಿ ರೇಟಿಗೆ ಸಿಗುತ್ತದೆ.
ಹಾಂ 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 ಹಾಂ.
ಬನ್ನಿ. ನಾಟಿ ಆಕಳ, ಎಮ್ಮೆ ಕಮ್ಮಿ ರೇಟಿಗೆ ಸಿಗುತ್ತದೆ.
ಅಣ್ಣ ಏನು ಹೇಳಿದ್ರ? ಐವತ್ತೈದು ಸಾವಿರನಾ?
ಇಲ್ಲ ಇಲ್ಲ ಸ್ವಾಮಿ, ನಾಳೆ ನಾಡ್ದೆ ಶನಿವಾರ.
ಐವತ್ತೈದು.
ಏಯ್, ನಾವು ಮಾತು ಚೆನ್ನಾಗಿರ್ಬೇಕು ಅಣ್ಣ. ಕೊಟ್ಟರು ಒಂದು ಕೊಳ್ಳಿಲ್ಲ ಇದ್ರೆ ಒಲ್ಲೆ ಹಾಕೊಂಡು ಹೋಗ್ಬಿಡ್ತೀರ ದುಡ್ಡು.
ಅಣ್ಣ ಏನು ಹೇಳಿದ್ರ?
ಅಣ್ಣ ಇದಕ್ಕೆ ಹದಿನೆಂಟುವರೆ ಹೇಳ್ತೀನಿ ಅಣ್ಣ.
ಇದಕ್ಕೆ ಹದಿನೆಂಟುವರೆ. ಇದಕ್ಕೆ
ಅಣ್ಣ ಇದಕ್ಕೊಂದು ಹದಿನೆಂಟು ಹೇಳ್ತೀನಿ ಅಣ್ಣ.
ಹದಿನೆಂಟು.
ಹಾಂ
ಯಾವ ತಳಿ?
ತಳಿ ಮಲ್ನಾಡ್ ತಳಿ ಅಣ್ಣ.
ಮಲೆನಾಡು ಗಿಡ್ಡ. ಹಾಂ ಹಾಂ. ಅಲ್ಲೋ
ಅಣ್ಣ ಅಲ್ಲಿ ಇವಾಗ ಕಡೆಯಲ್ಲಿ ಐತಣ್ಣ ಇದು, ಅಲ್ಲಿ ಈಗ ಇದು ಇದಾಗೈತೆ
ಇದು ಕಡೆಯಲ್ಲೋ, ಇದು ಇನ್ನು ಈಗ.
ಅಲ್ಲಿ ಈಗ.
ಯಾವೂರು?
ನಮ್ದು ಅಲ್ಲಿ ಎಮ್ ಎ ಟಿ ಹತ್ರ.
ಹಾಂ, M A T.
M A T. ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂತ.
ಕಿರಣ್. ವ್ಯಾಪಾರನಾ?
ಹಾಂ, ವ್ಯಾಪಾರ.
ಯಾವ ಸಂತೆ ಮಾಡ್ತೀರಾ?
ಹಾಂ, ನಮ್ಮ ರಾಣೆಬೆನ್ನೂರು, ಮ- ಹೊನ್ನಳ್ಳಿ, ದುರ್ಗಾ, ವಸ್ತು ಚಿತ್ರದುರ್ಗ, ಹೊಸದುರ್ಗ.
ಹಾಂ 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 ಹಾಂ.
ನಮ್ಮ ಹುಡುಗ ಮಾತಾಡ್ತಾನಂತ ಬರ್ರಿ.
ಮಲ್ನಾಡ್ ಗಿಡ್ಡ ಫಾರ್ಮರ್.
ಹೇಳ್ರಿ, ಇವೆಲ್ಲ ಭದ್ರಾವತಿ ಸಿಗ ನೋಡ್ರಿ.
ಒಳನೂರ್ ಅಂತಾನೆ ಹೇಳ್ರಿ,
ಹೊಳೆನೂರು ಭದ್ರಾವತಿ ಒಳ್ಳೂರು ಹಾಗೆ ಹೊಲಾಳಿ ನೋಡ್ರ.
ಒಳ್ಳೂರ್ ಅಂತಾನೆ ಹೇಳ್ರಿ. ಮತ್ತೆ ಒಂಚೂರು ನೋಡ್ರಿ.
ಹಂಗೆ ಗಾಡಿ ನಂಬರ್ ಹಿಡೀರಿ ಅದು.
ಇಲ್ಲೇ ಐತಾನ?
ಗಾಡಿ ನಂಬರ್ ಎಲ್ಲ ಕಣ್ರಿ, ಮೊಬೈಲ್ ನಂಬರು.
ಹಾಂ, ಎಲ್ಲ ಐತಿ, ಇಲ್ವೇ ಇಲ್ಲ.
ಕೇಳ್ಬೇಕಪ್ಪ ನಮ್ಮ ಹತ್ರ ಎಷ್ಟು ಮಲ್ನಾಡ್ ಗಿಡ್ಡ ಏನ್ ರೇಟು
ಮಾತಾಡ್ತಂತ್ರ.
ನಿಮ್ಮ ಹತ್ರ.
ಅಣ್ಣ ನಿಮ್ಮವರಣ್ಣ ಏನು ಹೇಳಿದ್ರ?
ಒಂದೇ ಅಣ್ಣ. ಹಾ ಅಣ್ಣ ಇಪ್ಪತ್ತೈದುವರೆ ಹೇಳ್ತೀವಿ.
ಇಪ್ಪತ್ತೈದು ವರ್ಷ ಅವ್ರಣ್ಣ.
ಹಾ ಹೆಣ್ಗಾರು.
ಇದು ಹೆಣ್ಗರು.
ಹ್ಞೂ ಒಂದು ಹದಿನೈದು.
ಹಾಂ ಹಾಂ. ಮ ಯಾವ ತಳಿ ಇದು?
ಇದು ಮಲ್ನಾಡ್ ಗಿಡ್ಡ ಅಣ್ಣ.
ಮಲೆನಾಡು ಗಿಡ್ಡ.
ಹಾ
ಅಲ್ಲೋ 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 ಆರಲ್ಲ ಆಗೈತ.
ಹಾ ಅಲ್ಲಿ ಆರಲ್ಲಾಗಿದೆ. ಹಾ
ಹಿಂದೆ ಹೋಗಿ ಸ್ವಾಮಿ, ಗುರುವೇ ಹಿಂದೆ ಹೋಗಿ ಹಂಗೆ.
ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮದು?
ಅಣ್ಣ.
ಯಾವ ಊರು ಹೇಳಲಿ?
ಹೊಳಲೂರು. ಹಾ ಹೊಳಲೂರು ಅಣ್ಣ, ಶಿವಮೊಗ್ಗ ಹತ್ರ ಹೊಳಲೂರು.
ಹೊಳೆ ಹೊನ್ನೂರು.
ಇಲ್ಲಿ ಮಾತಾಡಪ್ಪ, ಅಲ್ಲಿ ಅವ್ರದ್ದು ಇರ್ಲಿ. ಓ ಆಚೆ ಫಸ್ಟ್ ಅದು ಮುಂದೆ ಕೇಳ್ಕೊಳ್ಳ.
ಮೊಬೈಲ್ ನಂಬರ್ ಹೇಳ್ಬೇಕಾ?
ನಡಿ ಬರ್ತಾರೆ ತಾಳ್ಮೇರು.
ಕೇಳಜ ಕೇಳಕ್ಕೆ.
ಹಾ, ಮೊಬೈಲ್ ನಂಬರ್ ಹೇಳಪ್ಪ.
ಹ್ಞೂ
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು ನಿಖಿಲ್ ಅಣ್ಣ.
ನಿಖಿಲ್.
ಹಾ ಹಾ ವಾರ ವಾರ ಬರ್ತೀವಿ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ? ನಿಮ್ಮ ಫೋನ್ ನಂಬರ್ ಹೇಳಿ.
Seven six one eight seven five zero four eight one.
ಹಾಂ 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 ಹಾಂ
ಅದು ಐತೆ,
ಇಲ್ಲೊಂದಿದೆ ನೋಡ್ರಿ, ನಿನ್ನೆ ಕರು ಹಾಕಿದ್ದೀನಿ ಮೊನ್ನೆ,
ಹಾಂ.
ಕರಿಬೇಡ ಹಂಗೆ ನೋಡು.
ಸಣ್ಣ ಕರು.
ಅದಕ್ಕೇನು ಹೇಳಿದ್ರ?
ಈ ಕಡೆ ಹಿಡ್ಕೊಂಬರ್ರಿ.
ಬಾರಪ್ಪ ಇಲ್ಲೇ ನೀನು. ಏ ನಿಕ್ಕಿಲ್ಲ ಹೋಗ.
ಹೇಳ ಬರ್ತಾ.
ಇಪ್ಪತ್ತು ಸಾವಿರ ಹೇಳಿದೋಣ.
ಇಪ್ಪತ್ತು ಸಾವಿರನಾ? ಕರು ಎಂಥದ್ದು?
ಹೆಣ್ಗರು.
ಹೆಣ್ಗರು. ಹಾಂ ಹಾಂ.
ಕೈಯಾಗ ಹಿಡ್ಕಣೇನ ಹೇಳ್ಕಳ ಮುಂದಕ್ಕೆ.
ಒಂದು ಮುಖ ಬರಲ್ಲ.
ಚಾನಲ್ ಹೆಸರೇನು?
Karunada creation.
ಎಲ್ಲ ಡಿ ಎಸ್ ಪಿ ಎಸ್ ಪಿಗಳಿಗೆ ಕಳಿಸ್ರಿ.
ನಿಮ್ದೇನಣ್ಣ? ಏನು ಹೇಳಿದ್ರ? ತಗೊಂಡಿರೋದ ಸ ತಗೊಂಡಿದ್ರ?
ಇಲ್ಲ, ತಗೊಂಡ್ರಿ ಅದು, ಇಟ್ಕೊಂಡ್ರಿ ಅದು.
ಎಷ್ಟು ಕೊಟ್ರಿ?
ಹಾ, ಇಪ್ಪತ್ತೈದು ಸಾವಿರ ಕೊಟ್ಟೆ.
ಇಪ್ಪತ್ತೈದು ಸಾವಿರ.
ಹಾ.
ಇದು ಮಲ್ನಾಡು ಗಿಡ್ಡನಾ?
ಹಾ, ಮಲ್ನಾಡ್ ಗಿಡ್ಡ.
ಸರ್ ಕ್ರಾಸ್ ಇರಂಗೈತೆ.
ಹಾ, ಸ್ವಲ್ಪ ಕ್ರಾಸ್ ಐತೆ, ಚೊಟ್ಟ ಐತೆ ಹಿಂದ್ಗಡೆ.
ಹಾಂ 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 ಕರು ಇದ್ರದನಾ?
ಐದೇ ಕರು ಹೆಣ್ಗರು.
ಅದು ನಿಮ್ದೇನಾ?
ಹಾ, ಅದು ನಮ್ದೆ ಮಲ್ನಾಡ್ ಗಿಡ್ಡ. ಅದು ತೊಗೊಂಡಿಲ್ಲ, ಇನ್ನು ತೊಗೊಂಡಿಲ್ಲ, ಕೊಡಕ್ ಬಂದಿರೋದು ಅದು.
ಅದಕ್ಕೇನು ಕೊಟ್ರಿ? ಅದಕ್ಕೆ ತಗೊಂಡಿಲ್ವಾ? ಕೊಡಕ್ಕ ಎಷ್ಟು ಏನು ಹೇಳ್ತಿದ್ರ?
ಅದೊಂದು ಇಪ್ಪತ್ತೈದು ಸಾವಿರ ಹೇಳ್ತೀವಿ.
ಇಪ್ಪತ್ತೈದು ಸಾವಿರ. ಯಾವೂರು ನಿಮ್ಮದು?
ನಮ್ದು ಫೋಟೋ ಬೇಡ, ಇಟ್ಕೊಳ್ರಿ.
ಹಾಂ ಆಯ್ತು ಆಯ್ತು, ಓಕೆ
ದನದ ಹೊಡ್ಕೊಳ್ರಿ, ಖುಷಿಯಾಗಿ ದನ ಹೊಡ್ಕೊಳ್ರಿ.
Okay okay.
ಯಾವ್ದಕ್ಕಿದೆಯೋ
ಯೂಟ್ಯೂಬ್ ಅಣ್ಣ ತಗೊಂಡ್ರಾ? ಮಾರಕ್ಕೆ ಬಂದಿದ್ರಾ? ಏನು ಹೇಳಿದ್ರಾ? ಮೂವತ್ತೈದು ಸಾವಿರನಾ? ಅಲ್ಲೋ
ಬಾಯ್ ಕುಡಿತೆ.
ಬಾಯ್ಗುಡತ್ತೆ. ಯಾವೂರು? ಪುರ. ಹಾಂ ಹಾಂ
ಹೈ ಇದ್ದಾಳೆ.
ನಿಮ್ದಾ?
ಕಮ್ಮಿ ರೇಟಿಗೆ ಆಗ ಎಮ್ಮೆನೂ ಇದೆ.
ಏನು ಹೇಳಿದ್ರ?
ಆರಲ್ಲಾಗೈತೆ ಅಣ್ಣ.
ಆರಲ್ಲಾಗೈತೆ. ವ್ಯಾಪಾರ ಐವತ್ತೆಂಟು ಸಾವಿರ.
ವ್ಯಾಪಾರ ಐವತ್ತೆಂಟು.
ಅಲ್ಲೂ ಅಲ್ಲೂ ಆರಲ್ವಾ?
ಹಾಂ ಅಣ್ಣ.
ಎಷ್ಟನೇ ಸೋಲು?
ಎರಡೆಂಟು ಸುಳ್ಳು ಅಣ್ಣ.
ಎರಡನೇದು. ಯಾವೂರು?
ಹೊಳೆ ಹತ್ರ ಎಮ್ I T ಅಣ್ಣ.
ಎಮ್ ಎ ಟಿ ಹಳೆ ಹೊನ್ನೂರು.
ಹಾಂ.
ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಯಾವ ವಾರ ವಾರ ಬರ್ತಾ ಇರ್ತೀರ ವ್ಯಾಪಾರನಾ?
ಹಾಂ ಅಣ್ಣ, ವಾರ ವಾರ ಕಾಯಮ ಬರ್ತೇವೆ. ಹಾಂ.
ನಿಮ್ಮ ಫೋನ್ ನಂಬರ್ ಹೇಳಿ.
Six three six three one four seven two one zero.
ಹಾಂ ಹಾಂ ಇದಕ್ಕೇನು ಹೇಳಿದ್ರ?
ಏನ ಇದಕ್ಕೆ ಐವತ್ಮೂರು ರೇಟ್.
ಐವತ್ಮೂರು ಸಾವಿರ. ಅಲ್ಲೋ ಆರಲ್ಲ ಐತೆ.
ಅಲ್ಲ, ಆರಲ್ಲ ಅಣ್ಣ.
ಹಾಲು ಎಷ್ಟು ಬರ್ತಾವೆ?
ಹಾಲು ಇದು ನಾಲ್ಕು ಬರ್ತಣ್ಣ.
ನಾಲ್ಕು ಬರ್ತೈತೆ. ಹಾಂ ಹಾಂ ನಿಮ್ದೇನಾ?
ಅಲ್ಲ ಅಣ್ಣ, ನಮ್ಮ ಅಲ್ಲದ.
ಹಾಂ
ಅಣ್ಣ
ಇದು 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 ನಿಮ್ದೇನಾ? ಇದಕ್ಕೇನು ಹೇಳಿದ್ರ?
ನಾಲ್ಕಲ್ ಪಡ್ಡೆ ಅಣ್ಣ.
ನಾಲ್ಕಲ್ಲಿ ಪಡ್ಡೆನಾ? ಇದಕ್ಕೆಷ್ಟು?
ಐವತ್ತೆಂಟು ಹೇಳ್ತೀನಿ.
ಐವತ್ತೆಂಟು ಸಾವಿರ. ಹಾಂ ಹಾಂ.
ಸೊಲ್ಟಿದು.
ಇವನ್ನ ಅನಿಕೆ ಅಂತೀರ ಕೊಡ್ತಿರ್ತಾನೆ.
ಯಜಮಾನ್ ಏನು ಹೇಳಿದ್ರ ಎಮ್ಮಿಗೆ? ಮೂವತ್ತೈದು ಸಾವಿರನಾ? ಕರೋದ್ರದ್ದೇ. ಹಾಂ, ಇದಕ್ಕೇನು ಹೇಳಿದ್ರ? ಇಪ್ಪತ್ತೆರಡು. ಯಾವೂರು? ಆದ್ರಾಳು. ಹಾಂ ಹಾಂ. ವ್ಯಾಪಾರನಾ? ವಾರ ವಾರ ಸಂತೆಗೆ ಬರ್ತೀರಾ? ಹೇಳಿದ್ಯಾ?
ನಲವತ್ತೆಂಟು.
ನಲ್ವತ್ತೆಂಟು ಸಾವಿರನಾ? ಯಾವೂರು?
ಕುಂಬಾರಘಟ್ಟ ಅಣ್ಣ.
ಕುಂಬಾರಘಟ್ಟ. ನಲ್ವತ್ತೆಂಟು ಸಾವಿರ. ಹಾಂ ಹಾಂ. ನಿನ್ನ ಹೆಸರು?
ರಂಗಸ್ವಾಮಿ ಅಣ್ಣ.
ರಂಗಸ್ವಾಮಿ. ಯೂಟ್ಯೂಬ್. ಅಣ್ಣ ಯಾವೂರಣ್ಣ?
ಬಜೆಪ್ನೇಟಿ, ಇಲ್ಲೇ ಹೊಸದುರ್ಗ ತಾಲೂಕು.
ಹಾಂ ಹಾಂ. ತಗಣ ತಗೊಳಕ್ ಬಂದಿದ್ರ, ವ್ಯಾಪಾರಕ್ಕೆ ಮಾಡಕ್ಕೆ ಬಂದಿದ್ರ?
ನಮ್ದೊಂದು ಹಿಡೀರಿ.
ದಳ್ಳಳ್ಳಿಯರು.
ದಳ್ಳಾಳ್ಯರು. ಹಾಂ ಹಾಂ. ಯಾವ ಸಂತೆಗೆ ಹೋಗ್ತೀರಾ?
ಇಲ್ಲಿ ನಮ್ದು ಹೊಸಳ್ಳಿ.
ಹೊಸಳ್ಳಿ. ಹಾಂ ಹಾಂ. ನಿಮ್ಮ ಹೆಸರು?
ಬಸವರಾಜಪ್ಪ.
ಹಾಂ ಹಾಂ. ವ್ಯಾಪಾರ ಮಾಡ್ತೀರಾ?
ಹಾಂ, ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ. ಹೋರಿಗಳು ಕೊಡಿಸ್ತೀರಾ, ಮಾರಿಸ್ತೀರಾ?
ಹೋರಿ ಮಾ ತಗೊಂಬಂದು ಮಾರ್ತೀವಿ. ಹ್ಞೂ, ಮಾರಾರ ನಾವು.
ತಗೊಂಬಂದು ಮಾರ್ತೀರಾ? ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ರಾಣೆಬೆನ್ನೂರು, ಚಿತ್ರದುರ್ಗ, ಹೊಸದುರ್ಗ.
ಹಾಂ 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 ಹಾಂ.